ನಿಮ್ಮ ನಾಯಕರು ಮುಖ್ಯಮಂತ್ರಿ ಮಾತಾಡುವಾಗ ನಮಗೂ ತಾಕತ್ತಿದೆ, 85 ಜನ ಇದ್ದೀರಿ, ಏನ್ ಹಂಗೆ ನಾವು ಭಯ ಬೀಳಲ್ಲ.
ತಾತ್ಕಾಲಿಕ ಪ್ರಶ್ನೆ ಅಲ್ಲ ಇದು.
ಸುನೀಲ್ ಅವರು ಏನು ಪ್ರಸ್ತಾವ ಮಾಡಿದ್ದಾರೆ, ನಾವು ಕೂಡ ಮಂತ್ರಿಗಳಾಗಿ ಕೆಲಸ ಮಾಡಿದ್ದೀವಿ. ಇಲ್ಲಿ ಬಹಳಷ್ಟು ಜನ ನಾವು ಮಂತ್ರಿಗಳಾಗಿ ಕೆಲಸ ಮಾಡಿದ್ದೀವಿ. ನಾವು ಕೂಡ ಆಚೆ ಕಡೆ ಭಾಷಣ ಮಾಡಬೇಕಾದ್ರೆ ಸದನ ನಡೆಯುವಾಗ ಎಲ್ಲೂ ಕೂಡ ನಾವು ಘೋಷಣೆ ಮಾಡ್ತಾ ಇರಲಿಲ್ಲ, ಎಲ್ಲೂ ಕೂಡ ಘೋಷಣೆ ನಾನು ಮಾಡ್ತಾ ಇಲ್ಲ. ನನ್ನ ನಾವು ಮಾಡಕ್ ಹೋದ್ರು ನಮ್ಮ ಅಧಿಕಾರಿಗಳು ಸರ್ ಮಾಡಂಗಿಲ್ಲ ಅಂತ ಹೇಳ್ತಾ ಇದ್ರು.
ಮಾಜಿ ಮುಖ್ಯಮಂತ್ರಿಗಳು ಮಾಡಿಲ್ವಾ?
ಇವತ್ತು ಮುಖ್ಯಮಂತ್ರಿಗಳು ಬಹಳಷ್ಟು ಜನ ಅಭಿಪ್ರಾಯ ಮಾತಾಡಿದ್ರು, ಮಂತ್ರಿಗಳು ಎಲ್ಲರೂ, HK Patil ಎಲ್ಲ. ನಾನು ಇದ್ರ ಬಗ್ಗೆ ನನಗೂ ಡೌಟ್ ಇತ್ತು. ಮುಖ್ಯಮಂತ್ರಿಗಳು 14 ಸಾರಿ ಬಜೆಟ್ ಮಾಡಿದ್ದಾರೆ, ಹಂಗೆಲ್ಲ ಹೇಳಲ್ಲ ಅಂತ. ನಿನ್ನೆ ರಾತ್ರಿ ನಾನು 9 ಗಂಟೆಗೆ ಒಂದು ಚಾನಲ್ ಹಾಕೊಂಡು ತೋರಿಸ್ತಾ, ಅದ್ರಲ್ಲಿ 3 ಫೋಟೋ ಹಾಕ್ಬಿಟ್ಟು ಮುಖ್ಯಮಂತ್ರಿಗಳಿಗೆ 3, ಅವ್ರು ಏನೇನು ಹೇಳಿದ್ದಾರೆ ಅವ್ರ ವಾಯ್ಸನ್ನೇ ನಾನು ಕೇಳಿದೆ. ನಾನು ಅದರಲ್ಲಿ ಅವ್ರು ಹೇಳಿದ್ದಾರೆ, ಮೌಲಿಗಳ ಸಭೆಯಲ್ಲಿ ನಾನು ಈಗ ಕೊಡ್ತಾ ಇರುವಂತದ್ದು 2,000 3,000 ಏನೋ ಕೋಟಿ ಕೊಡ್ತಾ ಇದ್ದೀನಿ, ನಾನು 10,000 ಕೋಟಿಯನ್ನ ಕೊಡ್ತೀನಿ ಈಗಲೇ ಅಂತ ಹೇಳಿದ್ದಾರೆ. ಅಂದ್ರೆ ಈ ಬಜೆಟ್ ಅಲ್ಲೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಂದ್ರೆ ಅರ್ಥ ಏನು? ಈ ಅಧಿವೇಶನ ನಡೆಯುವಂತ ಸಂದರ್ಭದಲ್ಲಿ ಅವರು ಈ ತರ ಹೇಳಿಕೆಯನ್ನ ಕೊಟ್ರೆ ಆಯ್ತು, ಇವಾಗ ನಾವು ಬರಗಾಲದ ಚರ್ಚೆ
ಹಂಗ
ಮೊದಲು ಆಗಿದೆ ಸರ್, ಅದು
ಮಾಡ್ತಾ ಇದ್ದೀವಿ,
ಅಲ್ಲ, ಮುಖ್ಯಮಂತ್ರಿಗಳಿಗೆ
ಮೊದಲಾಗಿದೆ, ಮೊದಲು
ಬರಗಾಲದ ಚರ್ಚೆಯನ್ನು ಮಾಡ್ತಾ
ಸ್ವತಂತ್ರ
ಆಗಿದೆ.
ಇದ್ದೀವಿ.
ಇಲ್ವೇನ್ರಿ ಹಂಗಾರೆ?
ಮಾಡ್ದೆ ಅವ್ರು
ಮುಖ್ಯಮಂತ್ರಿಗಳು ಏನು ಮಾತಾಡ್ಲಿಕ್ಕೆ? ಈ ರಾಜ್ಯದ
ನೋಡಿದೆ,
ಹಕ್ಕು ಮುಖ್ಯಮಂತ್ರಿಗೆ ಇಲ್ವಾ?
ಈಗ
ಗೊತ್ತಿಲ್ಲಲ್ಲ, ಮೊದಲು
ಹಾಗಾದ್ರೆ
ಯಾಕೆ ಅಡಚಣೆ ಮಾಡ್ತಾರೆ ಅವರು?
ಆಯ್ತು, ನೀವು ಕೂತು ಮಾತಾಡ್ತಾರೆ, ನೀವು ಕೂತ್ಕೊಳ್ಳಿ.
ಅವ್ರಿಗೆ ಹೇಳಿ, ನಮ್ಮನ್ನ ಹೇಳೋದಲ್ಲ, ಕೂತ್ಕೊಳ್ಳಕ್ ಹೇಳಿ, ಸಹಕಾರ ಕೊಡಕ್ ಹೇಳಿ,
ಕೂತ್ಕೊಳ್ಳಿ, ಅವ್ರು ಕೂತ್ಕೊಳ್ಳಿ, ಮಾತಾಡಿ. ಪ್ರತಿಪಕ್ಷ ತಾವು ಮಾತಾಡಿ, ಟೀಕೆ ನೋಡಿ
ಅಧ್ಯಕ್ಷ,
ಸನ್ಮಾನ್ಯ ಅಧ್ಯಕ್ಷರೇ,
ಮಾತಾಡಿ,
ಅಧ್ಯಕ್ಷ,
ಈ ತರ
ಸಭಾಧ್ಯಕ್ಷರೇ, ನೀವು ಸ್ವಾಗತ ಮಾಡಬೇಕು.
ಕೂತ್ಕೊಳ್ಳಕ್ ಹೇಳಿ.
ನೋಡಿ,
ನೀವು ಕೂತ್ಕೊಳ್ಳಿ,
ಮುಖ್ಯಮಂತ್ರಿ ಹೇಳಿಕೆ ಸ್ವಾಗತ ಮಾಡಬೇಕು.
ಈ ತರ
ನೀವು ಮಾತಾಡಿ,
ಸ್ವಾಗತ ಮಾಡೋ ಟೈಮಿಗೆ ಮಾಡ್ತೀವಿ,
ಒಳ್ಳೆ ಘೋಷಣೆ ಮಾಡಿ ಸ್ವಾಗತ ಮಾಡಿ, ನೀವು
ನೀವು ಕೂತ್
ಈಗಲ್ಲ.
ಸ್ವಾಗತ ಮಾಡಬೇಕು, ಘೋಷಣೆ
ಆಯ್ತು.
ಸದನ ನಡೀತಾ ಇರ್ಬೇಕಾದ್ರೆ ಮಾತಾಡೋದಲ್ಲ,
ಮಾಡ್ತೀರಲ್ಲ.
ನೋಡಿ, ನೀವೆಲ್ಲ ಬೆಂಗಳೂರು ಮಿತ್ರರು,
ಬರಕ್ಕಂಗೆ ಘೋಷಣೆ ಮಾಡಿ.
ಸನ್ಮಾನ್ಯ ಅಧ್ಯಕ್ಷರೇ,
ನಿಮಗೆ ಸಮಾಧಾನ ಕೂತ್ಕೊಳ್ಳಿ.
ಪರಶುರಾಮನ್ ಪುತ್ಳಿನ
ಈಗ ಅವರು ಈ ತರ
ಬಾಲಕೃಷ್ಣ ಕೂತ್ಕೊಳ್ಳಿ ಸ್ವಲ್ಪ.
ಅಲ್ಲ ಅಧ್ಯಕ್ಷ,
ಬಾಲಕೃಷ್ಣ ಕೂತ್ಕೊಳ್ಳಿ, ಮಾತಾಡಿ ಮುಗಿಸ್ಲಿ.
ಅವರು ಈ ತರ ಗಲಾಟೆ ಮಾಡೋದಾದ್ರೆ
ಈ ಪ್ರಶ್ನೆ ಬರ್ತವೆ.
ಹೊರಗಡೆ ಹೇಳಿಕೆಗಳನ್ನ ಇಲ್ಲಿ ಚರ್ಚೆ ಮಾಡ್ಲಿಕ್ಕೆ ಬರೋದು
ನೋಡಿ, ನಿಮ್ಗೆ ಈಗ ಝೀರೋ ಬೇಕಾ ಬೇಡ, ಸುಮ್ಮನೆ ಯಾಕೆ ಮಾಡ್ತೀರಿ ರೀತಿ?
ಅಲ್ಲ ಅಧ್ಯಕ್ಷರೇ, ಈಗ ಅವರು ನಾಯಕರು ಮಾತಾಡ್ಬೇಕಾದ್ರೆ ಮುಖ್ಯಮಂತ್ರಿ ತಾಳಪ್ಪ
ಅಲ್ಲ, ನಾವು ಏನ್ ಮಾತಾಡ್ಬೇಕು ಅಂತ ಅವ್ರೇ ಹೇಳ್ಬೇಕಾ? ಅಲ್ಲ, ಕೂತ್ಕೊಳ್ಳಕ್ ಹೇಳಿ ಸಭಾಧ್ಯಕ್ಷರೇ.
ಆಯ್ತು, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಅವ್ರು ನೀವು ಕೂತ್ಕೊಳ್ಳಿ, ಅವ್ರು ಕೂತ್ಕೊಳ್ತಾರೆ, ಅವ್ರು ಮಾತಾಡ್ತಾರೆ.
ಅಲ್ಲ, ನೂರಾರು ಸಮಸ್ಯೆ ಇದೆ ಸರ್. ಉತ್ತರ ಕರ್ನಾಟಕ ಚರ್ಚೆ ಆಗ್ಬೇಕು.
ನೀವು ಅವ್ರು ಮಾತಾಡ್ಲಿಕ್ಕೆ ಬಿಡಿ, ಯಾಕೆ ನೀವು ಮಾತಾಡ್ಲಿಕ್ಕೆ ಬಿಡುದಿಲ್ಲ?
ಅಲ್ಲ, ಉತ್ತರ ಕರ್ನಾಟಕ
ಹಿಂದೂ ಧರ್ಮದ ಪ್ರತಿಪಾದಕರಾಗಿ ಪರಶುರಾಮನ್ಗೆ ನಾಮ ಹಾಕ್ದವರು
ಅವ್ರು ಮಾತಾಡ್ತಾರೆ.
ಇನ್ ನಮ್ಗ ಹೇಳ್ತೀರಲ್ರಿ, ಆ ಕಡೆ ಹೇಳ್ರಿ.
ಅವ್ರು ನೀವು ಅವ್ರು ಮಾತಾಡ್ಲಿಕ್ಕೆ ಬಿಡುದಿಲ್ಲ. ಈಗ ನೀವೇ ಅಡ್ಡ ಆಗಿದ್ದೀರ ಅವ್ರಿಗೆ.
ಸಭಾಧ್ಯಕ್ಷರೇ, ಅವ್ರಿಗೆ ಹೇಳ್ರಿ.
ನೀವು ಅವ್ರ ಯಾಕೆ ಎದ್ದು ನಿಂತು ಮಾತಾಡ್ತೀರಿ?
ಸರ್, ಅವ್ರು ಕೂಡ ಕೇಳಿ ಸರ್.
ನೀವು ಇವ್ರಿಗೆ ಯಾಕೆ ಅಡ್ಡ ಮಾಡ್ತೀರಿ?
ನಮ್ ಕೂಡ ಅವ್ರ ಯಾಕೆ ಹೇಳ್ತಾರೆ?
ಯಾಕೆ ಅಡ್ಡ ಮಾಡ್ತೀರಿ ಅವ್ರಿಗೆ? ಪ್ರತಿಪಕ್ಷ ನಾಯಕರಿಗೆ ನೀವು ಅವ್ರಿಗೆ ಅಡ್ಡ ಬರ್ತೀರಿ ಯಾಕೆ?
ಅವ್ರಿಗೆ ಹೇಳಿಲ್ಲ ಎದ್ದು ಅವ್ರಿಗೆ.
ಕೂತ್ಕೊ. ನೀವು ಅಡ್ಡ ಬರ್ತೀರಿ ಯಾಕೆ ಪ್ರತಿಪಕ್ಷ ನಾಯಕರಿಗೆ ಹೇಳಿ?
ಸನ್ಮಾನ್ಯ ಅಧ್ಯಕ್ಷರೇ,
ನೀವು ಕೂತ್ಕೊಳ್ಳಿ.
ಸ್ಪೀಕರ್ ಆಚೆ ನೋಡಿ ಸ್ವಲ್ಪ.
ಅಧ್ಯಕ್ಷರೇ, ಈಗ ಈ ಆಡಳಿತ ಪಕ್ಷದ ಸದಸ್ಯರೇನಿದ್ದಾರೆ, ನಾನು ಒಬ್ಬ ವಿರೋಧ ಪಕ್ಷದ ನಾಯಕ ಮಾತಾಡ್ತಾ ಇದ್ದೀನಿ.
ಇಲ್ಲ ಇಲ್ಲ ಇಲ್ಲ,
ನೀವು ಹಿಂಗ ಅಡ್ಡಿಪಡಿಸಿದ್ರೆ ನಿಮ್ಮ ನಾಯಕರು ಮುಖ್ಯಮಂತ್ರಿ ಮಾತಾಡುವಾಗ ನಮಗೂ ತಾಕತ್ತಿದೆ, 85 ಜನ ಇದ್ದೀರಿ, ಏನ್ ಹಂಗೆ ನಾವು ಭಯ ಬೀಳಲ್ಲ.
ನಾವೆಲ್ಲ ಪ್ರಶ್ನೆ ಅಲ್ಲ ಇದು.
ಎದರಲ್ಲ.
ನೀವು ಸುಮ್ಮನೆ ಕೂತ್ಕೊಳ್ಳಿ ಈಗ.
ತಾಕತ್ತಿನ ಬಗ್ಗೆ ಮಾತಾಡಬಾರ್ದು.
ಕೂತ್ಕೊಳ್ಳಿ ಈಗ ನೀವೆಲ್ಲ ಸುಮ್ಮನೆ. ಆಯ್ತು, ನೀವೆಲ್ಲ ಕೂತ್ಕೊಳ್ಳಿ. ಸುಮ್ಮನೆ ಮಾತಾಡುವ ಯಾಕೆ? ಅವ್ರು
ನಡವಳಿಕೆಗೆ ಇದು
ಕೂತ್ಕೊಳ್ಳಿ ನೀವೆಲ್ಲ.
ತಾಕತ್ತಿನ ಬಗ್ಗೆ ಮಾತಾಡಬಾರ್ದು ಅವರು.
ಬೇರೆ ಮಾತಿನ ಮೇಲೆ ಚರ್ಚೆ ಮಾಡ್ತಾರೆ, ಬೇರೆ ಏನಿಲ್ಲ ಇಲ್ಲಿ.
ತಾಕತ್ತಿನ ಬಗ್ಗೆ ಮಾತಾಡಬಾರ್ದು.
ನೀವು ಕೂತ್ಕೊಳ್ಳಿ ಇಲ್ಲಿ. ನೀವು ಕೂತ್ಕೊಳ್ಳ. ಪ್ರತಿಪಕ್ಷ ನಾಯಕ, let him speak.
ವಿರೋಧ ಪಕ್ಷ ನಾಯಕರಾಗಿ ಈಗ ಮಾತಾಡೋದು ಸರಿನಾ?
ಆಯ್ತು, ಮಾತಾಡ್ಲಿ.
ತಾಕತ್ತನ್ನ
ಇದೇ ತಪ್ಪು.
ನೀವು ಕೂತ್ಕೊಳ್ಳಿ.
ಚುನಾವಣೆಯಲ್ಲಿ ಜನ ಯಾರಿಗೆ ತಾಕತ್ತದೆ ಅಂತ ಹೇಳಿ
ಅಂದ್ಬಿಟ್ಟು 66 ಕುಸ್ತಿ
ನೀವು ಕೂತ್ಕೊಳ್ಳಿ ಈಗ.
ವಿರೋಧ ಪಕ್ಷದ ನಾಯಕರು ತಾಕತ್ತಿನ ಬಗ್ಗೆ ಆ ದಯಮಾಡಿ ವಾಪಸ್ ತಗೋಬೇಕು,
ಈಗ ಪ್ರತಿಪಕ್ಷ ನಾಯಕರು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಇದು ವಿರೋಧ ಪಕ್ಷ
ದಯಮಾಡಿ ವಾಪಸ್ ತಗೋಬೇಕದನ್ನ.
ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ನಾಯಕರಾಗ್ಬೇಕಾಗಿರೋ ಮಾತಾ ಇದು.
ಆಯ್ತು, ತೊಂದರೆ ಇಲ್ಲ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ,
ಅವರು ಹಿರಿಯ ಸದಸ್ಯರು, ಎಲ್ಲರಿಗೂ ಮಾಡ್ತಾರೆ, ನಮ್ಗೆ ಹೇಳಕ್
ಸನ್ಮಾನ್ಯ ಅಧ್ಯಕ್ಷ,
ಏನು
ಬಿಟ್ಟು.
ಕೂತ್ಕೊಳ್ಳಿ ಈಗ.
ಸನ್ಮಾನ್ಯ ಅಧ್ಯಕ್ಷ.